ನಿಮ್ಮ ಮುಖ ಸುಕ್ಕುಗಟ್ಟಿದೆಯಾ ಅಥವಾ ಕಳಾಹೀನವಾಗಿದೆಯಾ? ಆ ಥರ ಇದ್ರೆ ಒಂದು ಆ್ಯಂಟಿ ಏಜಿಂಗ್ ಲೋಷನ್ ಮಾಡೋದು ಹೇಗೆ ಅಂತ ನಾನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ವಯಸ್ಸು ತುಂಬ ಕಮ್ಮಿಯಾಗಿ ಕಾಣಿಸ್ತದೆ. ಅಂದರೆ ನೀವು 50 ವರ್ಷದವರಾದರೂ 35 ವರ್ಷದವ್ರ ಥರ ಕಾಣಿಸ್ತೀರಾ. ಅಂದರೆ ಅಷ್ಟು ಇಫೆಕ್ಟಿವ್ ಆಗಿರುವಂತಹ ಒಂದು ಆ್ಯಂಟಿ ಏಜಿಂಗ್ ಅಥವಾ ಆ್ಯಂಟಿ ರಿಂಕಲ್ ಲೋಷನ್ನ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನಾನು ನಿಮಗೊಂದು ಬ್ಯೂಟಿ ಟಿಪ್ಸ್ನ ಇವತ್ತು ಹೇಳ್ತಾ ಇದ್ದೇನೆ. ಅದು ಏನಂತ ಹೇಳಿದರೆ, ನಮಗೆ ಏಜ್ ಆಗ್ತಾ ಹೋದಾಗೆ ನಮ್ಮ ಮುಖದ ಚರ್ಮ ಇರ್ಬೋದು ಅಥವಾ ಕೈಯ ಚರ್ಮ ಸುಕ್ಕುಗಟ್ಟಲಿ ಪ್ರಾರಂಭ ಆಗುತ್ತೆ, ಅಂದರೆ ರಿಂಕಲ್ಸ್ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಇದನ್ನು ಮರೆಮಾಚಲಿಕ್ಕೆ ನಾವು ಮೆಡಿಕಲ್ ಶಾಪ್ಗಳಿಂದ ಬೇರೆ ಬೇರೆ ಕ್ರೀಮ್ಗಳನ್ನೆಲ್ಲ ತಂದು ಟ್ರೈ ಮಾಡ್ತೇವೆ. ಅದರಿಂದ ಸೈಡ್ ಎಫೆಕ್ಟ್ಸ್ ತುಂಬ ಜಾಸ್ತಿ ಇರ್ತದೆ. ಅದರ ಬದಲಿಗೆ ಸಿಂಪಲ್ಲಾಗಿ ಮನೆಯಲ್ಲೇ ಒಂದು ಈ ಆ್ಯಂಟಿ ರಿಂಕಲ್ ಅಥವಾ ಆ್ಯಂಟಿ ಏಜಿಂಗ್ ಲೋಷನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೇನೆ. ಈ ಆ್ಯಂಟಿ ರಿಂಕಲ್ ಅಥವಾ ಆ್ಯಂಟಿ ಏಜಿಂಗ್ ಲೋಷನ್ ಮಾಡ್ಕೊಳ್ಳಿಕ್ಕೆ ನಮ್ಗೆ ಮುಖ್ಯವಾಗಿ ಬೇಕಾಗಿರುವಂತಹ ಇಂಗ್ರೀಡಿಯೆಂಟು ಒಂದು ಅಗಸೆ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್, ಇನ್ನೊಂದು ಬಾದಾಮು. ಬಾದಾಮು ಸಾಮಾನ್ಯ ನಿಮಗೆಲ್ಲ ಕಡೆ ಸಿಕ್ಕೇ ಸಿಗ್ತದೆ. ಅದೇ ರೀತಿಯಲ್ಲಿ ಇನ್ನೂ ಎರಡು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತದೆ. ಅದನ್ನು ನಾನು ಈ ಒಂದು ರೆಮಿಡಿ ಅಥವಾ ಮನೆ ಮದ್ದನ್ನು ಮಾಡ್ತಾ ಇರುವಾಗ ನಿಮ್ಗೆ ಹೇಳ್ತೇನೆ. ಮೊದಲಿಗೆ ನೀವು ಒಂದು ಸ್ಪೂನಷ್ಟು ಅಗಸೆ ಬೀಜನ ನೀರಿನಲ್ಲಿ ನೆನೆ ಹಾಕಿ ಇಡಬೇಕು. ಅಂದರೆ ನೀವು ಈಗ ಸಾಯಂಕಾಲ ನಾವು ಮಾಡ್ಕೊಳ್ಳೋದಾದ್ರೆ ಬೆಳಿಗ್ಗೆನೇ ಈ ಅಗಸೆ ಬೀಜ ಒಂದು ಸ್ಪೂನಷ್ಟು ಅಗಸೆ ಬೀಜನ ಸ್ವಲ್ಪ ನೀರಿನಲ್ಲಿ ನೆನೆ ಹಾಕಬೇಕು. ನಾನು ಇದನ್ನು ನೆನೆ ಹಾಕಿ ಇಟ್ಟಿದ್ದೇನೆ ನೋಡಿ. ಒಂದು ಸ್ವಲ್ಪ ಹಾಕಿಟ್ಟರು ಕೂಡ ಸ್ವಲ್ಪ ಅಂದರೆ ಚೆನ್ನಾಗಿ ಉಬ್ಕೊಳ್ತದೆ ಅದು. ಇದ್ರ ಜೊತೆಗೆ ಒಂದು 5 ಬಾದಾಮು, ಇದನ್ನು ಕೂಡ ಅಷ್ಟೇ ನೀರಿನಲ್ಲಿ ನೀವು ನೆನೆ ಹಾಕಿ ಇಡಬೇಕು. ನೋಡಿ, ನಾನು ಬಾದಾಮು ಕೂಡ ಅಷ್ಟೇ ಬೆಳಿಗ್ಗೆನೇ ನೆನೆ ಹಾಕಿ ಇಟ್ಟಿದ್ದೇನೆ. ನಂತರ ನಾವು ಈ ಬಾದಾಮಿ ಮತ್ತು ಅಗಸೆ ಬೀಜ ಇದೆಯಲ್ಲ, ಇದನ್ನು ನಾವು ಒಂದು ರೀತಿ ಪೇಸ್ಟ್ ಟೈಪ್ ಮಾಡ್ಕೋಬೇಕು. ಬಾದಾಮಿಯನ್ನು ನೀರಿಂದ ಹೊರಗಡೆ ತೆಗೆದು ಈ ಮಿಕ್ಸಿಗೆ ಹಾಕ್ಕೊಳ್ಳಿ. ನಂತರ ಈ ಅಗಸೆ ಬೀಜ ಇದೆಯಲ್ಲ, ಇದನ್ನು ಈ ನೀರಿನ ಜೊತೆಗೆ, ಅಂದರೆ ನೀವು ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು, ಕೇವಲ ಒಂದು 4-5 ಚಮಚದಷ್ಟು ನೀರನ್ನು ಮಾತ್ರ ಹಾಕ್ಕೊಳ್ಬೇಕು. ಇದನ್ನು ಕೂಡ ಇಷ್ಟು ಈ ನೀರಿನೊಂದಿಗೆ ನಾವು ಮಿಕ್ಸಿಗೆ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಪೇಸ್ಟ್ ಈಗ ನಮ್ಗೆ ರೆಡಿಯಾಗಿದೆ. ಇದನ್ನು ಏನು ಮಾಡಬೇಕು ಅಂದರೆ, ಇದು ಸ್ವಲ್ಪ ತರಿ ತರಿ ಇದೆ, ಅಂದರೆ ಅಗಸೆ ಬೀಜ ಮತ್ತು ಬಾದಾಮಿ ಇದೆಯಲ್ಲ ಅದರದ್ದು ಸಿಪ್ಪೆ ಇದೆಲ್ಲ ಉಳ್ಕೊಂಡಿರ್ತದೆ. ಈಗ ನಾವು ಏನು ಮಾಡಬೇಕು ಅಂದರೆ, ಒಂದು ಫಿಲ್ಟ್ರಲ್ಲಿ ಸ್ವಲ್ಪ ಸೋಸ್ಕೊಳ್ಬೇಕು. ಸೋಸ್ಕೊಂಡು ಖಾಲಿ ಅದರದ್ದು ನೀರನ್ನು ಮಾತ್ರ ತೊಗೊಂಡ್ರೆ ಆಯ್ತು. ಅಂದರೆ ಇದರಲ್ಲಿರುವಂತಹ ಬೇರೆ ಅಂದರೆ ಬೆಳೆದಿರುವಂತಹ ಈ ತರಿ ಎಲ್ಲ ಇದೆಯಲ್ಲ, ಇದನ್ನು ತೆಗೆದು ಬಿಡಬೇಕು. ಕೇವಲ ನಾವು ಜ್ಯೂಸ್ ಮಾತ್ರ ತೊಗೊಳ್ಬೇಕು. ಹಾಗಾಗಿ ಈಗ ಇದನ್ನು ನಾನು ಫಿಲ್ಟ್ರ್ ಮಾಡ್ಕೋತೇನೆ. ನೀವು ಬಟ್ಟೆಯಿಂದ ಕೂಡ ಹಿಂಡಿಗೆ ತೆಗಿಬೋದು. ನಾನು ಫಿಲ್ಟರ್ ಮಾಡಿ ಇದರ ಜ್ಯೂಸ್ನ ತೊಗೊಂಡಿದ್ದೇನೆ. ಈಗ ಇದಕ್ಕೆ ನಾವು ಇನ್ನೆರಡು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಬೇಕು. ಈಗ ನಾವು ಇದಕ್ಕೆ ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೋದು. ನೀವು ಆಲಿವ್ ಆಯಿಲ್ ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬಾದಾಮ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತಾ ಇದ್ದೇನೆ. ನಂತರ ಇದಕ್ಕೆ 1.5 ಸ್ಪೂನಷ್ಟು ಗ್ಲಿಸರಿನ್ ಹಾಕಬೇಕು. ಗ್ಲಿಸರಿನ್ ಸಾಮಾನ್ಯವಾಗಿ ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತದೆ, ಇಲ್ಲ ಕೆಲವೊಮ್ಮೆ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಕೂಡ ಸಿಗ್ತದೆ. ನಾನು ಗ್ಲಿಸರಿನ್ 1.5 ಸ್ಪೂನಷ್ಟು ಗ್ಲಿಸರಿನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಗ್ಲಿಸರಿನ್ ಮತ್ತು ಕೋಕೋನಟ್ ಆಯಿಲ್ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಇದಕ್ಕೆ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಆ್ಯಂಟಿ ರಿಂಕಲ್ ಲೋಷನ್ ರೆಡಿಯಾಗಿದೆ, ಅಂದರೆ ಆ್ಯಂಟಿ ಏಜಿಂಗ್ ಲೋಷನ್ ರೆಡಿಯಾಗಿದೆ. ಈಗ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ದಿನಕ್ಕೆ 2 ಸಾರಿ, ಬೆಳಿಗ್ಗೆ ಮತ್ತು ಸಾಯಂಕಾಲ 2 ಸಾರಿ ನೀವು ಮುಖಕ್ಕೆ ಹಚ್ಕೊಂಡು ಅಥವಾ ನಿಮ್ಮ ಕೈಗಳಿಗೆ ಕೂಡ ಹಚ್ಕೊಳ್ಬೋದು. ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು 2-3 ಮಿನಿಟ್ ಆದರೂ ನೀವು ಮಸಾಜ್ ಮಾಡಬೇಕು. ಅಂದರೆ ತುಂಬ ರಫ್ ಆಗಿ ಅಲ್ಲ, ಮೆಲ್ಲ ಮಸಾಜ್ ಮಾಡಬೇಕು. ಮಾಡಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಬಿಟ್ಟು ನಂತರ ಪ್ಲೈನ್ ವಾಟ್ರಲ್ಲಿ ತೊಳೆದ್ಬಿಡಿ, ಸಾಕಷ್ಟೇ. ಈ ರೀತಿ ನೀವು ಒಂದು ವಾರ ಮಾಡಿ ಗೊತ್ತಾಗುತ್ತೆ ನಿಮಗೆ ಅದರ ಎಫೆಕ್ಟ್. ಅಂದರೆ ನಿಮ್ಗೆ ಹೇಳ್ತಾ ಇರೋದೊಂದು ಒಂದು ವಾರದೊಳಗಡೆ ನಿಮ್ಮ ಮುಖದಲ್ಲಿ ಕಾಂತಿ ಬರ್ತದೆ, ಅದ್ರ ಜೊತೆಯಲ್ಲಿ ನಿಮ್ಗೆ ಸುಕ್ಕಿದೆಯಲ್ಲ ಅದು ಕಮ್ಮಿ ಆಗಲಿ ಶುರು ಆಗುತ್ತೆ. ಈ ಲೋಷನ್ನ ರೆಡಿ ಮಾಡಿ ನೀವು ಫ್ರಿಜ್ಜಲ್ಲಿ ಒಂದು ವಾರದವರೆಗೆ ಇಡ್ಬೋದು. ಒಂದು ವಾರದವರೆಗೆ ಇಟ್ಕೊಂಡು ನೀವು ಉಪಯೋಗಿಸ್ತಾ ಬರ್ಬೋದು. ಸಪೋಸ್ ನೀವು ಬೆಳಿಗ್ಗೆ ಈ ಲೋಷನ್ನ ರೆಡಿ ಮಾಡ್ಕೊಳ್ಳೋದಾದರೆ ಏನು ಮಾಡಬೇಕಂದ್ರೆ, ಪ್ರೀವಿಯಸ್ ಡೇ ನೈಟೇ ನೀವು ಈ ಅಗಸೆ ಬೀಜ ಮತ್ತು ಬಾದಾಮನ್ನು ನೆನೆ ಹಾಕಿ ಬಿಡಬೇಕು. ಇಲ್ಲ ಬೆಳಿಗ್ಗೆ ಸಾಯಂಕಾಲ ನೀವು ರೆಡಿ ಮಾಡ್ಕೊಳ್ಳೋದಾದರೆ ಬೆಳಿಗ್ಗೆ ನೆನೆ ಹಾಕಿಟ್ಟು ಸಾಯಂಕಾಲ ಮಾಡಬೇಕಂದ್ರೆ ಅದು ಸರಿಯಾಗಿ ನೆನೆದಿರಬೇಕು. ನೋಡಿದ್ರಲ್ಲ, ಒಂದು ಅದ್ಭುತವಾದ ಆ್ಯಂಟಿ ಏಜಿಂಗ್ ಲೋಷನ್ನ ಮಾಡೋದು ಹೇಗೆ ಅಂತ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.